ದೇವರು ಅನ್ನೋ ಒಂದು ಶಕ್ತಿ ನಿಜವಾಗ್ಲೂ ಇದೆಯಾ? ಇದನ್ನ ನಾವು ಖಚಿತವಾಗಿ ಹೇಳೋಕ್ಕಾಗುತ್ತಾ ಅಥವಾ ಯಾವ ರೀತಿ ನಂಬೋದು?
ನೋಡಿ, ನಂಬಿಕೆ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ದೇವರನ್ನ ಜ್ಞಾನದಿಂದ ತಿಳ್ಕೊಳ್ಳೋ ಅವಶ್ಯಕತೆ ಇದೆ, ಮತ್ತೆ ತಿಳ್ಕೊಳ್ಳೋಕೆ ಸಾಧ್ಯ.
ಓಕೆ, ನಂಬೋದಕ್ಕೂ ತಿಳ್ಕೊಳ್ಳೋಕ್ಕೂ ವ್ಯತ್ಯಾಸ ಇದೆ.
ನಂಬೋದಕ್ಕೂ ತಿಳ್ಕೊಳ್ಳೋಕ್ಕೂ ತುಂಬ ವ್ಯತ್ಯಾಸ ಇದೆ. ನಾವು ಯಾವ್ದನ್ನ ನಂಬ್ತೀವಿ, ನಂಬೋದಂದ್ರೆ ಅದಕ್ಕಂತಾರೆ ಯಾವ್ದು ನಮಗೆ ಕಾಣಿಸೋದಿಲ್ಲ, ಅದ್ರ ಪುರಾವೆ ಇರೋದಿಲ್ಲ, ಸಾಬೀತುಪಡಿಸ್ಲಿಕ್ಕಾಗಲ್ಲ, ಅದನ್ನು ನಂಬ್ತೀವಿ.
ಹಾಂ ಹಾಂ ಹ್ಮ್ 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 ಹ್ಮ್
ಮನೇಲಿ ಏನೋ ಹೇಳಿರ್ತಾರೆ, ಹೀಗೆ ಹೀಗೆ ನಂಬಿಕೆ ಇಟ್ಕೊಂಡ್ರೆ ನಾವು ಇಟ್ಕೊಂಡಿರ್ತೀವಿ ಅಷ್ಟೇ, ಏನೋ ದೊಡ್ಡವ್ರು ಹೇಳಿದ್ದಾರೆ ಅಂತ. ಆ ರೀತಿ ದೇವರನ್ನ ನಂಬೋದು ಅಂದ್ರೆ ಈ ರೀತಿ ನಂಬೋದಲ್ಲ.
ಓಕೆ. ಹ್ಮ್
ದೇವರನ್ನ ತಿಳಿಯೋದು, ದೇವರನ್ನ ಅರಿಯೋದು, ದೇವರ ಅಸ್ತಿತ್ವವನ್ನು ಗ್ರಹಿಸೋದು, ಇದು ತುಂಬಾ ಮುಖ್ಯ.
ಓಕೆ ಓಕೆ. ಹ್ಮ್
ಈಗ ನೀವು ಕೇಳಿದ್ರಿ ದೇವರಿದ್ದಾನೆ ಅಂತ ಕೇಳಿದ್ರಿ ನೀವು.
ಹೌದು.
ನಾನು ಹೇಳ್ತಾ ಇದ್ದೆ ಈ ವಿಶ್ವ ಇದೆ, ಬ್ರಹ್ಮಾಂಡ ಇದೆ ಅಂದ್ರೆ ಶಕ್ತಿ ಇರ್ಬೋದು ಅಂತ ನನ್ನ ಹೇಳಿದಾಗ ನೀವು ಅದಕ್ಕೆ ನೀವು ಕೇಳ್ತಾ ಇದ್ದೀರಿ ಭಗವಂತ ಇದ್ದಾನೆ ಅಂತ. ನೋಡಿ, ಈ ಸೃಷ್ಟಿ ಏನಿದೆ ಅಲ್ವಾ, ಇದು ತನ್ನಿಂದ ತಾನೇ ಉದ್ಭವ ಆಗೋಕ್ಕೆ ಸಾಧ್ಯ ಇಲ್ಲ. ಹಲವಾರು ಜನ ಹೇಳ್ತಾರೆ ಈ ಸೃಷ್ಟಿ ತನ್ನಿಂದ ತಾನೇ ಉದ್ಭವವಾಗಿದೆ ಅಥವಾ ತನ್ನಿಂದ ತನ್ನನ್ನು ತಾನೇ ಸೆಲ್ಫ್ ಕ್ರಿಯೇಟ್ ಮಾಡ್ಕೊಂಡಿದೆ ಅಂತ ಕೂಡ ತುಂಬಾ ಜನ ಹೇಳ್ತಾರೆ.
ಹ್ಮ್ ಹೌದು ಹೌದು.
ಇದರಲ್ಲಿ ನನ್ನ ಪಕ್ಷ, ನನ್ನ ಅಭಿಪ್ರಾಯ ಏನಂದ್ರೆ, ಈ ಸಂಪೂರ್ಣ ಬ್ರಹ್ಮಾಂಡವನ್ನು ನೋಡಿದಾಗ ಇದರಲ್ಲಿ ನಮಗೆ ಹಲವಾರು ಪುರಾವೆಗಳಿವೆ. ಈ ಬ್ರಹ್ಮಾಂಡವನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಇದರ ಹಿಂದೆ ಒಂದು ಶಕ್ತಿ ಇದೆ, ಅಥವಾ ಹಿಂದೊಬ್ಬನು ಇದ್ದಾನೆ, ಇದನ್ನು ಸೃಷ್ಟಿ ಮಾಡಿದ್ದಾನೆ, ಇದರ ರಚಯಿತನಿದ್ದಾನೆ ಅಂತ ಅರ್ಥ ಆಗುತ್ತೆ.
ಹ್ಮ್ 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 ಓಕೆ
ಇದನ್ನು ಸ್ವಲ್ಪ ವಿಸ್ತಾರದಿಂದ ನಿಮಗೆ ಹೇಳ್ತೀನಿ.
ಓಕೆ
ವಿಜ್ಞಾನದ ಪ್ರಕಾರ ಸುಮಾರು 14 ಬಿಲಿಯನ್ ವರ್ಷಗಳ ಮುಂಚೆ, 1400 ಕೋಟಿ ವರ್ಷಗಳ ಮುಂಚೆ ಈ ಒಂದು ಬ್ರಹ್ಮಾಂಡದ ನಿರ್ಮಾಣವಾಯಿತು, ಉದ್ಭವವಾಯಿತು, ಉತ್ಪತ್ತಿ ಆಯಿತು ಅಂತ ವಿಜ್ಞಾನ ಹೇಳಿದೆ.
ಓಕೆ
ಏನ್ ಹೇಳುತ್ತೆ ವಿಜ್ಞಾನ ಅಂದ್ರೆ, ಈ ಸಂಪೂರ್ಣ ಸೃಷ್ಟಿ ಒಂದು ಬಿಗ್ ಬ್ಯಾಂಗ್ ಇಂದ ಬಂದಿದೆ. ಇದಕ್ಕೆ ನಾವು Kannada ಬೇಕಾದ್ರೆ ಮಹಾಸ್ಫೋಟ ಅಂತ ಹೇಳ್ತಾರೆ.
okay
ಮಹಾಸ್ಫೋಟ. ಈ ಒಂದು ಮಹಾಸ್ಫೋಟದಿಂದ, ಈ ಒಂದು ಬಿಗ್ ಬ್ಯಾಂಗ್ ಇಂದ ಸಂಪೂರ್ಣ ಸೃಷ್ಟಿ ಏನ್ ನಿರ್ಮಾಣ ಆಗಿದೆ, ಅದರ ಉದ್ಭವ ಆಗಿದೆ, ಅದರ ಉತ್ಪತ್ತಿಯಾಗಿದೆ. ಸ್ವಲ್ಪ ನಾವು ಹಿಂದಕ್ಕೆ ಹೋಗಿ ನೋಡಿದ್ರೆ, ಈ ಒಂದು ಬಿಗ್ ಬ್ಯಾಂಗ್ ಅಂದ್ರೆ ಮಹಾಸ್ಫೋಟ ಆಗೋಕ್ಕಿಂತ ಮುಂಚೆ ಏನೂ ಅಸ್ತಿತ್ವದಲ್ಲಿ ಇರಲಿಲ್ಲ. ಶೂನ್ಯ ಅಂತ ಹೇಳ್ತೀವಿ ನಮ್ಮ ಹತ್ರ ಭಾರತೀಯ ಒಂದು ಪರಂಪರೆಯಲ್ಲಿ ಇದಕ್ಕೆ ಶೂನ್ಯ ಅಂತ ಹೇಳ್ತಾರೆ, ಝೀರೋ ಅಂತ ಹೇಳ್ತೀವಿ.
okay okay. ಶೂನ್ಯ ಏನೂ ಇಲ್ಲ ಅಂದಮೇಲೆ ಮತ್ತೆ ಇದೆಲ್ಲ ಯಾವುದರಿಂದ ಬಂತು? ಹ್ಮ್
ಒಳ್ಳೆ ಪ್ರಶ್ನೆ, ತುಂಬಾ ಒಳ್ಳೆ ಪ್ರಶ್ನೆ. ಬಿಗ್ ಬ್ಯಾಂಗ್, ಅದಕ್ಕೆ ನಾನು ಇದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೆ. ಇಂಥ ಒಂದು ಸ್ಥಿತಿ ಇತ್ತು, ಆ ಸ್ಥಿತಿಯಲ್ಲಿ ಏನೂ ಇರಲಿಲ್ಲ. ಏನೂ ಇರಲಿಲ್ಲ ಅಂದ್ರೆ ಅರ್ಥ ಏನು? ಈಗ ನಾವು ಒಂದ್ಸರ್ತಿ ಯಾರಿಗಾರು ಮಾತಾಡುವಾಗ ಅವ್ರಿಗೆ ಕೇಳ್ತೀನಿ, ಸರ್ ನಿಮ್ಮ ಕಣ್ಣನ್ನು ಮುಚ್ಚಿ ನೀವು ಏನನ್ನು ಯೋಚಿಸಬೇಡಿ, ನಿಮ್ಗೆ ಏನು ಕಾಣಿಸ್ತಾ ಇದೆ ಅಂತ ಕೇಳ್ತೀನಿ. ಅವ್ರಂತಾರೆ, ಸರ್ ನಮಗೆ ಕತ್ತಲೆ ಕಾಣಿಸ್ತಾ ಇದೆ, ಖಾಲಿ ಖಾಲಿ ಜಾಗ ಕಾಣಿಸ್ತಾ ಇದೆ, ಏನೂ ಕಾಣಿಸ್ತಾ ಇಲ್ಲ, ಏನೂ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಅವ್ರಿಗಂತೀನಿ ನಾನು, ನೀವು ಏನೂ ಕಾಣಿಸ್ತಾ ಇಲ್ಲ ಅಂತ ಹೇಳ್ತೀರಾ, ಆಮೇಲೆ ಕತ್ತಲೆ ಇದೆ ಅಂತ ಹೇಳ್ತೀರಾ, ಏನೋ ಎಲ್ಲ ಕಡೆ ಖಾಲಿ ಜಾಗ ಇದೆ ಅಂತ ಇಲ್ಲ.
ಹಾಂ.
ಈ ಖಾಲಿ ಜಾಗ ಅನ್ನೋದು ಕೂಡ ಅದನ್ನು ಕೂಡ ಒಂದು ಸ್ಪೇಸ್, ಅದು ಜಾಗ. ಈಗ ನೋಡಿ, ಇಲ್ಲಿ ಖಾಲಿ ಜಾಗ ಇದೆ, ಇಲ್ಲಿ ನಾನು ಕೂತ್ಕೊಂಡಿದ್ದೀನಿ, ಖಾಲಿ ಜಾಗ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಏನೂ ಇಲ್ಲ ಅಂತ ಹೇಳಕ್ಕಾಗಲ್ಲ, ಇದು ಶೂನ್ಯ ಅಲ್ಲ.
ಹ್ಮ್.
ಇಲ್ಲಿ ಆಟಮ್ಸ್ ಇವೆ, ಮಾಲಿಕ್ಯೂಲ್ಸ್ ಇವೆ, ಅಣುಗಳಿವೆ, ಪರಮಾಣುಗಳಿವೆ, ಗಾಳಿ ಇದೆ, ಏನೂ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಓಕೆ ಓಕೆ
ಶೂನ್ಯ ಅಂದ್ರೆ ಅಲ್ಲಿ ಏನೂ ಅಸ್ತಿತ್ವದಲ್ಲಿಲ್ಲ, ಕತ್ತಲೆ ಕೂಡ ಇಲ್ಲ, ಬೆಳಕು ಕೂಡ ಇಲ್ಲ, ಅಣುಗಳಿಲ್ಲ, ಪರಮಾಣುಗಳಿಲ್ಲ, ಬುದ್ಧಿ ಇಲ್ಲ, ಚೇತನೆ ಇಲ್ಲ, ಏನೂ ಇಲ್ಲ.
ಓಕೆ. ಹಾಂ.
ಬಿಗ್ ಬ್ಯಾಂಗ್ ಪ್ರಕಾರ, ನಾನು ಏನೋ ಒಂದು ಕತೆ ಹೇಳ್ತಾ ಇಲ್ಲ, ಬಿಗ್ ಬ್ಯಾಂಗ್ ಪ್ರಕಾರ ಏನೂ ಇಲ್ಲ, ಅದಕ್ಕೆ ನಥಿಂಗ್ನೆಸ್ ಅಂತ ಹೇಳ್ತಾರೆ, ಶೂನ್ಯ ಅಂತ ನಾವು ಹೇಳ್ತೀವಿ, ಶೂನ್ಯ ಸ್ಥಿತಿ ಅಂತ ಕೂಡ ಹೇಳ್ತೀವಿ.
ಹ್ಮ್ ಹ್ಮ್. ಓಕೆ. ಹ್ಮ್.
ಈ ಬಿಗ್ ಬ್ಯಾಂಗ್ ಯಾವಾಗ ಆಯ್ತೋ ಅಲ್ಲಿ ಒಂದು ಕ್ರಿಯೇಟಿವ್ ಎನರ್ಜಿ ಫ್ಲೋ ಆಯಿತು, ಒಂದು ಎಕ್ಸ್ಪ್ಲೋಷನ್ ಆಯಿತು.
ಓಕೆ.
ಇನ್ನು ಸಿಂಪಲ್ ಹೇಳಬೇಕಾದ್ರೆ ಒಂದು ಎಕ್ಸ್ಪ್ಲೋಷನ್ ಆಯಿತು. ಆ ಎಕ್ಸ್ಪ್ಲೋಷನ್ ಮುಖಾಂತರ ಎಲ್ಲವೂ ಕೂಡ ಉದ್ಭವವಾಯಿತು. ಒಂದೇ ದಿನದಲ್ಲಿ ಆಗಿಲ್ಲ, ಹಲವಾರು ಕೋಟಿ, ನೂರಾರು ಕೋಟಿ ವರ್ಷಗಳ ಆದ ಮೇಲೆ, ನೂರಾರು ಕೋಟಿ ವರ್ಷಗಳಾದ ಮೇಲೆ ಇವೆಲ್ಲವೂ ಕೂಡ ಉದ್ಭವವಾದವು.
ಹ್ಮ್ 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 ಹ್ಮ್.
ಅಂದರೆ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ವಸ್ತುಗಳು ನಿರ್ಮಾಣ ಆಗಕ್ಕೆ ಹೋದ್ವು.
ಓಕೆ
ಮೊದಲು ಹೈಡ್ರೋಜನ್ ಬಂತು, ಆಮೇಲೆ ಹೀಲಿಯಂ ಬಂತು, ಆಮೇಲೆ ಇನ್ನೂ ಸ್ವಲ್ಪ ಜಾಸ್ತಿ ಜಟಿಲವಾಗಿರುವ ಕಾಂಪ್ಲೆಕ್ಸ್ ಆಗಿರೋ ಆಟಮ್ಸ್ ಆದವು, ಮಾಲಿಕ್ಯೂಲ್ಸ್ ಆದವು.
ಓಕೆ ಓಕೆ.
ಅದಾದ್ಮೇಲೆ ಎಷ್ಟೋ ಇದು ಆದಮೇಲೆ ಹಂತಗಳಾದ್ಮೇಲೆ Gases of clouds ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್. ಓಕೆ
ಅದಾದಮೇಲೆ ನಮ್ಮ ನಕ್ಷತ್ರಗಳಾದವು, ಅದಾದಮೇಲೆ ಗ್ರಹಗಳು, ಉಪಗ್ರಹಗಳು, ಇವೆಲ್ಲ ಆಗ್ತಾ ಬಂದವು.
ಓಕೆ. ಗ್ರಹಗಳು, ಉಪಗ್ರಹ.
ಸೊ ಇದು ಈ ರೀತಿ ಇದೆಲ್ಲವೂ ಬಂದಿರೋದು ಶೂನ್ಯತೆಯಿಂದ.
ಓಕೆ. ಹ್ಮ್.
There was a point when there was nothing, absolutely nothing.
okay okay.
ಇದರ ಅರ್ಥ ಏನೂ ಇರಲಿಲ್ಲ, ಏನೂ ಇಲ್ಲದೇನೆ ಇದೆಲ್ಲವೂ ಉದ್ಭವವಾಯಿತು. ಈಗ ಯಾರಾದರೂ ಈ ಒಂದು ಸೃಷ್ಟಿ ತನ್ನನ್ನು ತಾನೇ ಕ್ರಿಯೇಟ್ ಮಾಡ್ಕೊಂಡಿದೆ, ನಿರ್ಮಾಣ ಮಾಡ್ಕೊಂಡಿದೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಈಗ ನಾನು ನನ್ನನ್ನೇ ನಾನು ನಿರ್ಮಾಣ ಮಾಡ್ಕೋಬೇಕಂದ್ರೆ ಮೊದಲು ನಾನು ಇರ್ಬೇಕಲ್ವಾ?
ಹೌದು. ಹ್ಮ್.
ನಾನೇ ಇಲ್ಲ ಅಂದ್ರೆ ನನ್ನನ್ನು ನಿರ್ಮಾಣ ಮಾಡಕ್ಕೆ ಹೇಗೆ ಸಾಧ್ಯ?
ಕರೆಕ್ಟ್.
ನಿಮ್ಮನ್ನ ನಿರ್ಮಾಣ ಮಾಡಕ್ಕೆ ಹೇಗೆ ಸಾಧ್ಯ?
ಹೌದು.
ಒಂದು ಸ್ಥಿತಿಯಲ್ಲಿ ಈ ಮಹಾಸ್ಫೋಟದ ಮುಂಚೆ ಏನೂ ಇರಲಿಲ್ಲ.
ಓಕೆ.
ಈ ಯೂನಿವರ್ಸ್ ಅಂದ್ರೆ ಬ್ರಹ್ಮಾಂಡ ಕೂಡ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬ್ರಹ್ಮಾಂಡನೇ ಇಲ್ಲ ಅಂದ್ರೆ ತನ್ನಿಂದ ತಾನೇ ಅದು ನಿರ್ಮಾಣ ಮಾಡಕ್ಕೆ ಹೇಗೆ ಸಾಧ್ಯ?
ಹೌದು.
ಇದರರ್ಥ ಏನೂ ಇಲ್ಲದಿದ್ದಾಗೂ ಕೂಡ ಏನೋ ಒಂದು ಶಕ್ತಿ ಇತ್ತು.
ಅದಕ್ಕೇನಾದ್ರು ಹೆಸರು?
ಅದಕ್ಕೆ ಹೆಸರು ನಾವು ದೇವರಂತ ಅನ್ಬೋದು, ಭಗವಂತ ಅನ್ಬೋದು, ಅಥವಾ ಬೇರೆ ಯಾರು ಅವ್ರ ಭಾಷೆಗಳು ಏನ್ ಬೇಕಾದ್ರೆ ಹೆಸರು ಹೇಳ್ಬೋದು.
ಹಾಂ ಹಾಂ.
ಕೆಲವೊಬ್ಬರು ಈಶ್ವರ ಅಂತಾರೆ, ಗಾಡ್ ಅಂತಾರೆ, ಅಲ್ಲ ಅಂತಾರೆ, ಯಾಹ್ವೆ ಅಂತಾರೆ.
ಓಕೆ. ಹ್ಮ್ ಹ್ಮ್.
ಹೆಸರುಗಳು ಬೇರೆ ಬೇರೆ ಭಾಷೆಗಳಿಗೆ ಬೇರೆ ಬೇರೆ ಇದೆ.
ಓಕೆ.
ಆದರೆ ನೀವು ದೇವರು ಯಾರು ಅಂತ ಕೇಳಿದ್ರೆ ಯಾವ ತತ್ವ ಅಥವಾ ಯಾವ ಶಕ್ತಿ ಈ ಸಂಪೂರ್ಣ ಜಗತ್ತನ್ನು, ಬ್ರಹ್ಮಾಂಡನ್ನು ಸೃಷ್ಟಿಸಿದೆಯೋ ಅದೇ ಶಕ್ತಿ ದೇವರು, ಭಗವಂತ, ಗಾಡ್, ಈಶ್ವರ್, ಅಲ್ಲ, ಯಾವೇ.
ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್. ಎನರ್ಜಿ
ಎನರ್ಜಿ ಅದು ಸ್ವಲ್ಪ ಬೇರೆ ಡಿಸ್ಕಷನ್ ಆಗುತ್ತೆ, ಬಟ್ ಈಗ ಇರಲಿ, ಇಷ್ಟಕ್ಕಿರಲಿ.
ಸ್ವಲ್ಪ. ಹ್ಮ್ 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 ಹ್ಮ್. ಹಾಂ ಹಾಂ ಹಾಂ. ಓಕೆ. ಇವಾಗ ಓಕೆ, ಒಳ್ಳೆ ಮಾಹಿತಿ ಕೊಟ್ರಿ ದೇವ್ರ ಬಗ್ಗೆ.
ಸೈನ್ಸ್ ಪ್ರಕಾರನೂ ಯೋಚನೆ ಮಾಡಿದ್ರೆ ಇವಾಗ ಒಂದು ಸ್ವಲ್ಪ ಐಡಿಯಾ ಬರ್ತಾ ಇದೆ. ಆದರೆ ನಂದೊಂದು ಪ್ರಶ್ನೆ ಏನು ಅಂದರೆ, ದೇವ್ರ ಬಗ್ಗೆ ಬೇರೆ ಬೇರೆ ರೀತಿಯಾದ ಕಲ್ಪನೆಗಳು ಇದ್ದಾವೆ ನಮ್ಮ ಸುತ್ತಮುತ್ತ ಸಮಾಜದಲ್ಲಿ. ಕೆಲವೊಬ್ಬರು ತಾಯಿನೇ ದೇವರು ಅಂತಾರೆ, ಮತ್ತೆ ಗುರು, ನಮಗೆ ಪಾಠ ಕಲಿಸಿದ ಗುರು, ಆಮೇಲೆ ಸ್ವಾಮೀಜಿಗಳಾಗಿರ್ಬೋದು. ಇವಾಗ ನಮ್ಗೆ ಯಾರಾದ್ರೂ ಸ್ವಲ್ಪ ಒಳ್ಳೇದು ಮಾಡಿದ್ರು ಅಂತಂದ್ರೆ ಅವ್ರಿಗೂ ನಾವು ದೇವರು ಅಂತ ಹೇಳಿ ಕರೆದು ಬಿಡ್ತೀವಿ. ಸೊ ಹೀಗಿರುವಾಗ ಈ ತರ ನಂಬಿಕೆಗಳು ಸರಿ ಅನ್ಬೋದಾ?
ಯಾವುದೇ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಅದ್ರ ಬಗ್ಗೆ ಜ್ಞಾನ ತುಂಬಾ ಅವಶ್ಯಕ, ಅದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಅವಶ್ಯಕ.
ಅವಾಗಲೇ ಮುಂಚೆನೆ ಹೇಳಿದ್ರಿ ನೀವು, ನಂಬಿಕೆಗಿನ್ನ ದೇವರು ಅಂದ್ರೆ ನಂಬೋದಲ್ಲ, ತಿಳ್ಕೊಳ್ಳೋದು.
ತಿಳ್ಕೊಳ್ಳೋದು. ಆ ಒಂದು ಶಕ್ತಿನ ನಾವು ಪೂರ್ಣ ರೀತಿಯಲ್ಲಿ ತಿಳ್ಕೊಳ್ಳೋ ಸಾಮರ್ಥ್ಯ ನಮಗಿಲ್ಲ, ಅದು ಬೇರೆ ವಿಷಯ. ಆದ್ರೆ ಆ ಶಕ್ತಿ ಇದೆ ಅನ್ನೋದಂತೂ ನಾವು ತಿಳ್ಕೊಳ್ಳೋಕೆ ಸಾಧ್ಯ. ಅದ್ರ ಬಗ್ಗೆ ಮುಂದೆ ಕೂಡ ನಾನು ನಿಮ್ಗೆ ಹೇಳ್ತೇನೆ. ಈಗ ಯಾವುದೇ ಒಂದು ವಿಷಯದ ಬಗ್ಗೆ ತಿಳ್ಕೊಬೇಕಾದ್ರೆ ಅದ್ರ ಬಗ್ಗೆ ಜ್ಞಾನ ಇರೋದು ತುಂಬಾ ಅವಶ್ಯಕ. ಜ್ಞಾನದ ಆಧಾರ ಮೇಲೆ ನೀವು ಯಾವುದೊಂದು ಕಾನ್ಸೆಪ್ಟ್ ಅನ್ನ ನಿರ್ಮಾಣ ಮಾಡಿದ್ರೆ ಅದು ಸರಿ ಆಗೋ ಸಾಧ್ಯತೆ ಇದೆ. ಆ ಜ್ಞಾನದ ಒಂದು ಬುನಾದಿ ಮೇಲೆ ನಾವು ಯಾವುದೋ ಒಂದು ಪರಿಕಲ್ಪನೆನ ಇಟ್ಕೊಂಡ್ಬಿಟ್ರೆ, ಕಾನ್ಸೆಪ್ಟ್ ಅನ್ನ ಇಟ್ಕೊಂಡ್ಬಿಟ್ರೆ, ಫಾರ್ಮ್ ಮಾಡಿದ್ರೆ ಅದು ಸರಿ ಆಗೋಕ್ಕೆ ಸಾಧ್ಯ ಇಲ್ಲ. ಈಗ ಹಲವಾರು ಜನ ಏನ್ ಮಾಡ್ತಾರೆ, ಯಾರಿಗೆ ಬೇಕಾದ್ರೂ ಏನಾದ್ರು ಅಂತಾರೆ. ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಈಗ ನಾವು ಮದರ್ ತೆರೇಸಾ ಅಂತ ಹೇಳ್ತೀವಿ. ಮದರ್ ತೆರೇಸಾ ಅಂದ್ರೆ ಅವರು ನಮ್ಮ ತಾಯಿ ಆಗಕ್ಕೆ ಸಾಧ್ಯ ಇಲ್ಲ. ಹಲವಾರು ಜನರಿಗೆ ಯಾವ ರೀತಿ ಒಬ್ಬ ತಾಯಿ ತನ್ನ ಮಕ್ಕಳಿಗೆ ಪ್ರೀತಿ ತೋರಿಸ್ತಾಳೋ, ಕಾಳಜಿ ತೋರಿಸ್ತಾಳೋ, ಆ ರೀತಿ ಕಾಳಜಿಯನ್ನು ತೋರಿಸಿದ್ರು. ಅದಕ್ಕೆ ಅವ್ರಿಗೊಂದು ಟೈಟಲ್ ಕೊಟ್ವಿ ನಾವು, ಒಂದು ಬಿರುದನ್ನು ಕೊಟ್ವಿ, ಮದರ್ ತೆರೇಸಾ ಅಂತ. ಇದರರ್ಥ ಅವಳು ನನ್ನ ಹೆತ್ತ ತಾಯಿ ಅಂತ ಅಲ್ಲ,
ತಾಯಿ ತರ,
ತಾಯಿ ತರ ಒಲವನ್ನು ತೋರಿಸುವವಳು, ಪ್ರೀತಿಯನ್ನು ತೋರಿಸುವವಳು, ಅಕ್ಕರೆಯನ್ನು ತೋರಿಸುವವಳು ಅಥವಾ ಕಾಳಜಿ ಮಾಡುವವಳಿಗೆ ಅದಕ್ಕಾಗಿ ಮದರ್ ತೆರೇಸಾ ಅಂತ ಹೇಳಿದ್ದಾರೆ.
ಅವರು ಅದೇ ರೀತಿ ಸೇವೆಗಳನ್ನು ಮಾಡ್ತಿರ್ತಾರೆ,
ಅದಕ್ಕಾಗಿ ಒಂದು ಬಿರುದನ್ನು ಕೊಟ್ಟಿದ್ದಾರೆ. ಓಕೆ, ಹಲವಾರು ಜನರು ಬೇರೆ ಅಭಿಪ್ರಾಯ ಇರ್ಬೋದು ಅದ್ರ ಬಗ್ಗೆ, ಹೌದಲ್ವಾ? ಅವ್ರು ಒಳ್ಳೆಯವರು ಅಥವಾ ಕೆಟ್ಟವರು ಅಂತ ಬೇರೆ ಅಭಿಪ್ರಾಯ ಇರ್ಬೋದು, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ ನಾನು ನಿಮ್ಗೆ ಅಷ್ಟೇ. ನಾವು ಬಿರುದು ಕೊಟ್ಟಿದ್ದೀವಿ ಅಂತ ಅರ್ಥ ಅವ್ರು ನಮ್ಮ ತಾಯಿ ಆಗಕ್ಕೆ ಸಾಧ್ಯ ಇಲ್ಲ, ತಿಳಿತಲ್ವಾ? ಯಾರ ಹೊಟ್ಟೆಲಿ ನಾವು ಹುಟ್ಕೊಂಡು ಬಂದಿರ್ತೀವೋ ಅವಳೇ ನಮ್ಮ ತಾಯಿ, ನಮಗೆ ಜನ್ಮ ಕೊಟ್ಟಳೆ ತಾಯಿ, ಬೇರೆ ಯಾರು ನಮ್ಮ ತಾಯಿ ಆಗಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ನಾವು ಮಹಾತ್ಮ ಗಾಂಧೀಜಿಯವ್ರಿಗೆ, ಅವ್ರ ಬಗ್ಗೆ ತುಂಬಾ ಆದರ ಇದೆ ನನಗೆ. ಒಂದು ಉದಾಹರಣೆಗೆ ಮಾತ್ರ ಹೇಳ್ತಿದ್ದೀನಿ. ಅವ್ರಿಗೆ ನಾವು ಫಾದರ್ ಆಫ್ the nation ಅಂತ ಹೇಳ್ತೀವಿ, ಬಾಪೂಜಿ ಅಂತ ಹೇಳ್ತೀವಿ. ಇದರರ್ಥ ಏನಂದ್ರೆ ಅವ್ರಿಗೆ ನಾವು ಆ ರೀತಿ ರೆಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಆದರ ತೋರಿಸ್ತಾ ಇದ್ದೀವಿ. ನಮ್ಮ ಭಾರತದ ಸ್ವಾತಂತ್ರ್ಯದ ಕಡೆಗೆ ಅವರ ಅಷ್ಟು ಕಾಂಟ್ರಿಬ್ಯೂಷನ್ ಇದೆ ಅಂತ ಅದರ ಅರ್ಥ. ಅದಕ್ಕಾಗಿ ರೆಸ್ಪೆಕ್ಟ್ ಇಂದ, ಆದರದಿಂದ ಹೇಳ್ತೀವಿ. ಇದರರ್ಥ ಅವರೆಲ್ಲರ ತಂದೆ ಅಂತಲ್ಲ, ಅದೊಂದು ಬಿರುದು ಮಾತ್ರ. ಯಾಕೆ ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ ಅಂದ್ರೆ, ನಾವು ಯಾರಿಗೂ ಏನೋ ಕರೆಯೋದ್ರಿಂದ ಅವರು ಅದು ಆಗಕ್ಕೆ ಸಾಧ್ಯ ಇಲ್ಲ. ಓಕೆ, ಈಗ ನೀವು ನನಗೆ ಶಾರುಖ್ ಖಾನ್ ಅಂತ ಕರೆದ್ರೆ ನಾನು ಶಾರುಖ್ ಖಾನ್ ಆಗಕ್ಕೆ ಸಾಧ್ಯ ಇಲ್ಲ.
ಆಯ್ತಾ?
ಹ್ಮ್ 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 ಹ್ಮ್.
ನಾನು ನಿಮ್ಗೆ ಏನೋ ಬೇರೆ ಕರೆದ್ರೆ ನೀವು ಅದು ಆಗಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಅವ್ರಿಗೆ ಅವ್ರದೇ ಆದ ಅವ್ರದವ್ರದೇ ಒಂದು ಸ್ಥಾನ ಅನ್ನೋದು ಒಂದಿರುತ್ತೆ ಅಂತಾನೆ ಹೇಳ್ಬೋದು.
ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನೀವು ನನಗೆ ಏನೋ ಕರೆದ ಮಾತ್ರಕ್ಕೆ ನಾನು ಅದು ವಸ್ತು ಆಗಕ್ಕೆ ಸಾಧ್ಯ ಇಲ್ಲ.
ಓಕೆ.
ನಾನು ಏನಿರ್ತೀನೋ, ನೀವು ನನಗೆ ಅಂಬಾನಿ ಅಂತಂದ್ರೆ ಅಂತ ತಿಳ್ಕೊಳ್ಳಿ, ನನ್ನ ಹತ್ರ ಅಷ್ಟು ದುಡ್ಡು ಬಂದ್ಬಿಡುತ್ತಾ?
ಹ್ಮ್ ಹ್ಮ್ ಹ್ಮ್.
ಅಂಬಾನಿ ಅಷ್ಟು ಬರೋದಿಲ್ಲ. ನೀವು ನನಗೆ ದಾರಾ ಸಿಂಗ್ ಅಂತ ಅಂತೀರಾ, ದಾರಾ ಸಿಂಗ್ ಅಂತ ಕರೆದ್ರೆ ನಾನು ಅಷ್ಟು ಬಾಡಿ ಬರುತ್ತಾ?
ಓಕೆ.
ಬರೋಲ್ಲ. ನಾನು ಹೇಗಿದ್ದೇನೋ ಹಾಗೆ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ನೀವು ನನಗೆ ಕರೆಯೋದ್ರಿಂದ ಇನ್ನೂ ಆಗಲ್ಲ.
ಹ್ಮ್
ಅದೇ ರೀತಿ ನಾವು ಯಾರನ್ನೋ ಅಥವಾ ಯಾವುದನ್ನೋ ದೇವರಂತ ಕರೆದ ಮಾತ್ರಕ್ಕೆ ಅದು ದೇವರಾಗಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್. ಓಕೆ
ಅದು ದೇವರಿದ್ರೆ ಮಾತ್ರ ದೇವರಾಗಕ್ಕೆ ಸಾಧ್ಯ. ಈಗ ನೀವು ನನಗೆ ಹರೀಶ್ ಅಂತ ಕರೆದ್ರೆ ನಾನು ಹರೀಶ್, ನೀವು ನನಗೆ ಗಿರೀಶ್ ಅಂತ ಕರೆದ್ರೆ ನಾನು ಗಿರೀಶ್ ಆಗಲ್ಲ, ನಾನು ಹರೀಶೇ ಇರ್ತೀನಿ.
ಓಕೆ ಓಕೆ. ಹಾ. ಹ್ಮ್ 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 ಹ್ಮ್
ಅದೇ ರೀತಿ ನಾವು ಯಾವುದನ್ನೋ ಯಾರನ್ನೋ ಏನನ್ನೋ ದೇವ್ರು ಅಂತ ಕರೆದ ಮಾತ್ರಕ್ಕೆ ಅದು ದೇವರಾಗಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ದೇವರಿದ್ರೆ ಮಾತ್ರ ಅದು ದೇವ್ರು ಅನ್ಸ್ಕೊಳಕ್ ಸಾಧ್ಯ.
ಓಕೆ
ಬೇರೆ ಯಾವುದೇ ವಸ್ತು ದೇವ್ರು ಅನ್ಸ್ಕೊಳಕ್ ಸಾಧ್ಯ ಇಲ್ಲ. ಈಗ ನಾನು ಮುಂಚೆ ನಿಮ್ಗೆ ಹೇಳಿದಾಗೆ ದೇವರ ಸಿಂಪಲ್ ಆಗಿ ನೋಡ್ಬೇಕಾದ್ರೆ ಪರಿಭಾಷೆ ಏನಂದ್ರೆ, ಯಾವ ಒಂದು ತತ್ವ, ಯಾವ ಶಕ್ತಿ ಈ ಸಂಪೂರ್ಣ ಸೃಷ್ಟಿಯನ್ನ ಉದ್ಭವ ಮಾಡಿದೆಯೋ, ಉತ್ಪತ್ತಿ ಮಾಡಿದೆಯೋ, the power which has created this whole universe, that is God.
ಓಕೆ. hmm.
ಅದು ಭಗವಂತ, ಅದು ದೇವರು.
ಓಕೆ.
ಅವನು ಮಾತ್ರ ಭಗವಂತ ಅನ್ಸ್ಕೊಳಕ್ ಅರ್ಹ ಇದ್ದಾನೆ. ಯಾಕಂದ್ರೆ ಅವನೇ ಸೃಷ್ಟಿಕರ್ತ, ಅವನು ಇದನ್ನ ಸೃಷ್ಟಿಸಿರೋದವನು, ಅವನು ರಚಿಸಿದವನು.
ಹ್ಮ್ ಹ್ಮ್ ಹ್ಮ್.
ಅವನಿಗೆ ನಾವು ಭಗವಂತ ಅಂದೆ ಬೇರೆ ಯಾವ್ದಕ್ಕೂ ಭಗವಂತ ದೇವರು ಅಂದ್ರೆ ಸರಿ ಆಗೋದಿಲ್ಲ.